ಇದೆ. ಇವತ್ತೇನು ಎಲ್ಲ ಟೆಂಡರ್ಗಳಿಗೆ ಅಡ್ಡ ಹಾಕೊಂಡು ಅಡ್ಡ ನಿಲ್ಸ್ಕೊಂಡಿರುವಂತವ್ರಿಗೆ ಮುಖ್ಯ ನಮ್ಮ ಕೇಂದ್ರ ಮಂತ್ರಿಯ ಗಮನಕ್ಕೂ ತಂದಿದ್ವಿ. ಅವ್ರಿಗೆ ಜನ ಶೀಘ್ರದಲ್ಲೇ ಬುದ್ಧಿ ಕಲಿಸ್ತಾರೆ. ನಿನ್ನ ಮನೆ ಮುಂದೆ ಎಲ್ಲ ಟೆಂಡರ್ಗಳನ್ನ ವಾಪಸ್ ನೀನು ಸರಿ ಮಾಡ್ಲಿಲ್ಲ ಅಂದ್ರೆ ನಿನ್ನ ಮನೆ ಮುಂದೆ ಯಾವ್ಯಾವ ಊರುಗಳಲ್ಲಿ ಟೆಂಡರ್ಗೆ ಜನ ನಿನಗೆ ಅವಕಾಶ ಮಾಡಿಕೊಟ್ಟಿದ್ರು, ಚುನಾವಣೆಯಲ್ಲಿ ನಿಂತಿದ್ದೀರಿ, ಸೋತಿದ್ದೀರಿ, ಅದನ್ನ ಗೌರವಯುತವಾಗಿ ಹೋದ್ರೆ ಆಗ್ತದೆ. ಎಲ್ಲಾ ಟೆಂಡರ್ಗಳಿಗೂ ಅಡ್ಡ ಮಾಡ್ಕೊಂಡಿದ್ರೆ ನಿಮ್ಮ ಮನೆ ಮುಂದೆ ಜನ ಧರಣಿ ಮಾಡಿ ನಿಮ್ಮ ಕಾಮಗಾರಿಗಳಿಗೆ ಅಡ್ಡ ಆಗ್ತಾ ಇರೋರು ಅಂತೇಳಿ ಹಣೆಪಟ್ಟನ ಕಟ್ಕೋಬೇಡಿ. ನಿಮ್ಮ ಪಕ್ಷ ಹದಿನೈದು ವರ್ಷಗಳ ಕಾಲ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಅಧಿಕಾರದಲ್ಲಿತ್ತು, ಆಗಂತೂ ಕೆಲಸ ಆಗಿಲ್ಲ. ಈಗ ಆಗೋ ಕೆಲಸಕ್ಕೂ ಅಡ್ಡಿ ಮಾಡಿ ಅಭಿವೃದ್ಧಿಯ ವಿರೋಧಿ ಅಂತ ಅನ್ನಿಸ್ಕೋಬೇಡಿ. ಟೈಮ್ ಇಲ್ಲ, ಅಭಿವೃದ್ಧಿಗಳಾಗ್ಲಿ. ನೀವು ಗುತ್ತಿಗೆದಾರರು ಅನ್ನೋದು ಗೊತ್ತು, ರಾಜಕಾರಣಕ್ಕೆ ಬಂದಿದ್ದೀರಿ. ಆದ್ರೆ ಗುತ್ತಿಗೆದಾರತನ ಮತ್ತೆ ರಾಜಕಾರಣ ಎರಡೂ ಮಾಡಿದ್ರೆ ಮಂಡ್ಯ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಲ್ಲ. ಗುತ್ತಿಗೆಯನ್ನ ಇಂಡಿಯಾ ಬೇರೆ ಊರಲ್ಲಿ ಮಾಡಿ ಈ ಊರಲ್ಲಿ ಅಭಿವೃದ್ಧಿ ಮಾಡಿ. ನಾನು ಹೋದ ಬಾರಿ ಸೋತಿದ್ದೆ, ಒಂದು ಲಕ್ಷ ರೂಪಾಯಿ ಟೆಂಡರ್ಗೂ ಕೂಡ ನಾನು ಯಾವತ್ತೂ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಂ ಶ್ರೀನಿವಾಸ್ ಅವ್ರಿಗೆ ತೊಂದರೆ ಕೊಟ್ಟಿರ್ಲಿಲ್ಲ. ಈಗಿರೋರು ಬರೋ ಎಲ್ಲಾ ಟೆಂಡರ್ಗೂ ಟೆಂಡರ್ ಹಾಕೋದು ಕೆಲಸ ಮಾಡಲ್ಲ, ಟೆಂಡರ್ ಹಾಕೋದು ಕೆಲಸ ಮಾಡಲ್ಲ. ಈಗ ಕಿಲಾರ ಮತ್ತೆ ತುಮಕೇರೆ ರಸ್ತೆಯನ್ನ ನಾಲ್ಕೂವರೆ ಕೋಟಿಗೆ ಟೆಂಡರ್ ತಗೊಂಡಿದ್ದಾರೆ. ಒಂದು ವರ್ಷ ಆಗಿದೆ ರಸ್ತೆನ ಅಭಿವೃದ್ಧಿ ಮಾಡ್ತಾ ಇಲ್ಲ. ಈ ನಮ್ಮೂರ್ ರಸ್ತೆದು ಮೂರು ವರ್ಷ ಆಗಿತ್ತು ತಗೊಂಡು, ನಾನು ಗಲಾಟೆ ಮಾಡಿ ಮಾಡಿ ಮೊನ್ನೆ ಬಂದು ಅರ್ಧಕ್ಕೆ ಟಾರ್ ಹಾಕಿ ಹೋಗಿದ್ದಾರೆ. ಟೆಂಡರ್ ತಗೊಳ್ಳೋದು, ಕೆಲಸ ನಿಲ್ಸೋದು, ಇದು ಜಾಸ್ತಿ ದಿನ ನಡೆಯಲ್ಲ. ನಿಮ್ಮ ದಬ್ಬಾಳಿಕೆಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನ ಬುದ್ಧಿ ಕಲಿಸ್ತಾರೆ. ಈಗ ಯಾವ್ಯಾವ ನಿಮ್ಮ ಬಸ್, ನಿಮ್ಮ ಚಂದ್ಗಾಲ್ ಎಪ್ಪತ್ತು ಲಕ್ಷಕ್ಕೂ ಟೆಂಡರ್ ಹಾಕೊಂಡು ಕೂತಿದ್ದಾರೆ, ಹತ್ತು ಲಕ್ಷಕ್ಕೂ ಟೆಂಡರ್ ಹಾಕೊಳ್ತಾರೆ, ಕೆಲಸಗಳಾಗಲ್ಲ. ಟೆಂಡರ್ ಹಾಕೊಳ್ಳೋದು, ಟೈಮ್ ವೇಸ್ಟ್ ಮಾಡೋದು, ಇದರಿಂದ ನಿಮ್ಮ ರಾಜಕೀಯ ಮೇಲಾಟ ಆಗಲ್ಲ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದೀವಿ. ನಮ್ಮ.